ವೀಕ್ಷಕರಿಗೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ಮಂಗಳವಾರ. ಇವಾಗ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಂಜೆ 7 ಗಂಟೆ ಆಗ್ತಾ ಇದೆ. ವಿಷಯ ಏನಪ್ಪ ಅಂದರೆ, ಇನ್ನೇನು ಸಂಕ್ರಾಂತಿ ಹಬ್ಬ ಬರ್ತಾ ಇದೆ. ಸೊ ನಮ್ಮ ಮನೆಯವ್ರಿಗೆ ಆಲ್ರೆಡಿ ಶಾಪಿಂಗ್ ಎಲ್ಲ ಮಾಡಾಗಿತ್ತು. ಆ ಲಾಗ್ನು ಕೂಡ ನೋಡಿರ್ತೀರಾ ಅನ್ಕೋತೀನಿ. ಈಗ ನನ್ನ ಮಗಳಿಗೋಸ್ಕರ ಹೋಗ್ತಾ ಇದ್ದೀನಿ. ಗೊತ್ತಿಲ್ಲ ನಾನೇನಾದರೂ ತೊಗೊತೀನಾ ಇಲ್ವಾ ಅಂತ ಗೊತ್ತಿಲ್ಲ. ಬಟ್ ಇವಾಗಂತೂ ನನ್ನ ಮಗಳಿಗೆ ಅಂತಲೇ ಶಾಪಿಂಗಿಗೆ ಹೊರಟಿದ್ದೀವಿ. ನಾನು ಇವಾಗ ಹೊರಡ್ತಾ ಇದ್ದೀವಿ. ಏಕೆಂದರೆ ನಮ್ಮ ಮನೆಯವ್ರಿಗೆ ಇನ್ನೂ ಟೈಮ್ ಇರಲ್ಲ. ಹಾಗಾಗಿ ಇವಾಗಲೇ ಹೋಗಿ ತೊಗೊಬಂದ್ಬಿಡೋಣ, ಆಮೇಲೆ ಕಲೆಕ್ಷನ್ಸ್ ಏನೂ ಇರಲ್ಲ, ಎಲ್ಲ ಆಲ್ಮೋಸ್ಟ್ ತೊಗೊಂಬಿಟ್ಟಿರ್ತಾರೆ ಹಬ್ಬ ಹತ್ರ ಮಾಡ್ಕೊಂಡೋದ್ರೆ. ಸೊ ಹಾಗಾಗಿ ಇವಾಗ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. 7 ಗಂಟೆ ಆಗ್ತಿದೆ. ಕತ್ಲೇಲಿ ಲೈಟ್ ಹಾಕಿರ್ತಾರೆ, ಹೆಂಗೆ ಕಾಣಿಸುತ್ತೋ ಬಟ್ಟೆಗಳು ಗೊತ್ತಿಲ್ಲ. ಒಂದಷ್ಟು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ ಬಟ್ಟೆಗಳು. ಸೊ ಅದೇ ಶಾಪಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ಹೋಗ್ತಾ ಇದ್ದೀವಿ. ನೋಡೋಣ ಯಾವ ಶಾಪು ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಮೊನ್ನೆ ಒಂದು ರೆಸಿಪಿ ಮಾಡಿದ್ದೆ ನಾನು, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಜೋಳದ ರೊಟ್ಟಿ. ತುಂಬ ಚೆನ್ನಾಗಿ ಬಂದಿತ್ತು. ನಾನು ಅಂದ್ಕೊಂಡೇ ಇರಲಿಲ್ಲ ಚೆನ್ನಾಗಿ ಬರುತ್ತೆ ಅಂತ. ಎಷ್ಟೊಂದು ದಿನದಿಂದ ಟ್ರೈ ಮಾಡ್ತಾ ಇದ್ದೆ, ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಏನಂದರೆ ಸರಿ ಬರಲ್ಲ, ಚೆನ್ನಾಗಿ ಬರಲ್ಲ ಅನ್ನೋದೇ ತಲೇಲಿತ್ತು. ಬಟ್ ಅದು ಒಂದು ಪ್ರೊಸೀಜರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋದು ನನಗೆ ನಿಜ ತುಂಬ ಚೆನ್ನಾಗಿ ಅರ್ಥ ಆಯಿತು. ಯಾವುದನ್ನೇ ಆದರೂ ನಾವು ಟ್ರೈ ಮಾಡಿ ನೋಡಬೇಕು. ಟ್ರೈ ಮಾಡ್ದಿರನೇ ದೂರದಿಂದನೇ ನೋಡಿ ಇದಾಗಲ್ಲ ಅಂತ ನಾವೇ ಅಂದ್ಕೊಬಿಟ್ರೆ ಖಂಡಿತವಾಗ್ಲೂ ನಿಜವಾಗ್ಲೂ ಏನೂ ಮಾಡೋಕ್ಕಾಗಲ್ಲ ಅನಿಸುತ್ತೆ. ಒಂದು ಸರಿ ಆಗುತ್ತೆ ಅಂತ ಅಂದ್ಕೊಂಡು ನಾವು ಮಾಡಿದ್ರೆ ಮೇ ಬಿ ಚೆನ್ನಾಗಿ ಬರುತ್ತೆ. ಇವಾಗ ನನಗೂ ಹಂಗೆ ಚೆನ್ನಾಗಿ ಬಂದಿದೆ. ಸೊ ನಾನು ನಿಮ್ಗೆ ಅದನ್ನೇ ಹೇಳ್ತೀನಿ, ಒಂದು ಸರಿ ಯಾವುದೇ ಕೆಲಸ ಆಗಲಿ ಇದಾಗಲ್ಲ ಅಂತ ಯಾರೂ ಬಿಟ್ಬಿಡಬೇಡಿ. ಟ್ರೈ ಮಾಡಿ, ಒಂದು ಸರಿ, ಎರಡು ಸರಿ, ಮೂರು ಸರಿ ಟ್ರೈ ಮಾಡಿ, ಖಂಡಿತ ಯಾವುದೇ ಕೆಲಸ ಆದರೂ ಹಾಗೇ ಆಗುತ್ತೆ ಅಂತ ಹೇಳ್ತೀನಿ. ಇದು ನನಗೆ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ದಂಗೆ ಚೆನ್ನಾಗಿ ಬಂದಿದೆ. ಗೊತ್ತಿಲ್ಲ ಯಾಕೆ ಅಂತ, ನೋಡೋಣ ಈಗ. ಮತ್ತು ಆ ಕ್ಲಿಪ್ಪಿಂಗು ಕೂಡ ನಾನು ಇವಾಗ ಹಾಕ್ತೀನಿ, ನೀವು ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಖಂಡಿತ. ನಿಮ್ಗೆ ಏನಾರು ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ.
ವಿಡಿಯೋ ನೋಡ್ತೀರಾ, ಲೈಕ್ ಮಾಡೋದಿಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಇನ್ನೊಂದು ಹೊಸ ವಿಡಿಯೋ ಮಾಡೋದಕ್ಕೆ ನಮಗೆ ಮೋಟಿವೇಶನ್ ಕೊಟ್ಟಂಗೆ ಆಗುತ್ತೆ. ಮತ್ತು ಇನ್ನೊಂದೇನೆಂದರೆ, ನೀವು ವಿಡಿಯೋ ಲೈಕ್ ಮಾಡೋದ್ರಿಂದ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಇದರಲ್ಲಿರೋವಂಥ ಕಂಟೆಂಟ್ಗಳು ಇಷ್ಟ ಆಗಿದೆ, ನಾವು ಯಾವ ರೀತಿ ವಿಡಿಯೋಗಳು ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ. ಆ ಕಾರಣಕ್ಕೋಸ್ಕರ ವಿಡಿಯೋ ಲೈಕ್ ಮಾಡಿ ಅಂತ ಹೇಳೋದು. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಚೆನ್ನಾಗೆ ವೀಡಿಯೋಗಳನ್ನ ಮಾಡ್ತೀನಿ, ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ, ನಾನು ಹೊರಡ್ತೀನಿ. ನೀವು ರೆಸಿಪಿ ಎಲ್ಲ ನೋಡ್ಕೊಬನ್ನಿ, ಮತ್ತೆ ನಾನು ನಿಮಗೆ ಶಾಪ್ ಹತ್ರ ಸಿಗ್ತೀನಿ, ಸರಿನಾ? ಓಕೆ, ಬಾಯ್.
ಇಲ್ಲಿ ಒಂದು ಬಾಣಲಿನ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಇಂಚು ಚಕ್ಕೆ, 2 ಲವಂಗ, 1 ಏಲಕ್ಕಿನ ನಾನಿಲ್ಲಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆದ ನಂತರ ಇಲ್ಲಿ ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಿ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ 2 ಟೊಮೆಟೊನ ಕಟ್ ಮಾಡಿಕೊಂಡು ಅದರಲ್ಲಿ 1.5 ಟೊಮೆಟೊ ಅಷ್ಟು ನಾನಿಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಟೊಮೆಟೊ ಎಲ್ಲ ಸಾಫ್ಟ್ ಆದ ನಂತರ ಎಲ್ಲದನ್ನು ಕೂಡ ನಾನಿಲ್ಲಿ ಒಂದು ಬ್ಲೆಂಡರ್ ಜಾರ್ಗೆ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ 1 ಇಂಚು ಶುಂಠಿನ ನಾನಿಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಗ್ರೇವಿಗೆ ಬಂದು ಇದು ಮೇಯ್ನ್ ಇಂಗ್ರೀಡಿಯೆಂಟು. ನಾನಿಲ್ಲಿ ಪೌಡರ್ ಮಾಡಿ ಇಟ್ಕೊಂಡಿರೋದು ಏನೇನಂತ ಹೇಳ್ತೀನಿ. ಏನಂದರೆ ಕಡಲೆ ಬೀಜನ ಚೆನ್ನಾಗಿ ಹುರಿದು ಸಿಪ್ಪೆ ಎಲ್ಲ ತೆಗೆದು ಅದ್ರ ಜೊತೆ ಸ್ವಲ್ಪ ಹುರ್ಗಡ್ಲೆನೂ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಎಳ್ಳು ಕೂಡ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಇಲ್ಲಿ ನೈಸಾಗೆ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಯಾವುದೇ ಗ್ರೇವಿಗೆ ಬೇಕಾದ್ರೂ ನಾವು ಇಲ್ಲಿ ಯೂಸ್ ಮಾಡ್ಕೋಬೋದು. ಹಾಗೆ ಒಂದು 4-5 ಎಷ್ಟು ಬೆಳ್ಳುಳ್ಳಿನ ನಾನಿಲ್ಲಿ ಹಾಕ್ಕೊಂಡು ಇಲ್ಲಿ ನೀಟಾಗಿ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಈಗ ಮತ್ತೆ ನಾನು ಫ್ರೈ ಮಾಡ್ಕೊಂಡಿದ್ನಲ್ಲ ಈರುಳ್ಳಿ ಟೊಮೆಟೊ ಎಲ್ಲನೂ ಕೂಡ ಅದೇ ಬಾಣಲಿಗೆ ಇಲ್ಲಿ ಮತ್ತೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಇಲ್ಲಿ ಸಣ್ಣದಾಗೆ ಹೆಚ್ಚಿರುವಂಥ ಈರುಳ್ಳಿನ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ಈಗ ಈರುಳ್ಳಿನೂ ಕೂಡ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಆಗಲೇ 2 ಟೊಮೆಟೊ ಕಟ್ ಮಾಡಿದ್ನಲ್ಲ, ಅದರಲ್ಲಿ ಅರ್ಧ ಟೊಮೆಟೊನ ನಾನು ಉಳಿಸ್ಕೊಂಡಿದ್ದೆ. ಆ ಟೊಮೆಟೊನೂ ಕೂಡ ಇವಾಗ ಹಾಕ್ಕೊಂಡು ನಂತರ ಹಿಂದೆಯೇ ನಾನು ಕ್ಯಾಪ್ಸಿಕಮ್ನ 2 ಕ್ಯಾಪ್ಸಿಕಮ್ನ ಮೀಡಿಯಮ್ ಸೈಜಲ್ಲಿ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ಹಾಗೆ ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಹಾಗೆ ಇದಕ್ಕೇ ನಾನು ಇಲ್ಲಿ ಪನ್ನೀರ್ನು ಕೂಡ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ.
ನೀವು ಇದಕ್ಕೆ ಬಟಾಣಿನೂ ಕೂಡ ಸೇರಿಸ್ಕೊಬೋದು, ತುಂಬ ಚೆನ್ನಾಗಿರುತ್ತೆ ಹಸಿ ಬಟಾಣಿನ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪನ್ನ ನಾನಿವಾಗ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಅರಿಶಿನ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಹಾಗೆ ಇಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲನೂ ಕೂಡ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಇಲ್ಲಿ ಚಿಲ್ಲಿ ಪೌಡರ್ನ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ ಖಾರಕ್ಕೆ. ನಾವು ಮೀಡಿಯಮ್ಮಾಗೆ ಖಾರ ತಿನ್ನೋದ್ರಿಂದ ನಾನು ಸ್ವಲ್ಪ ಖಾರ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅನ್ನೋದಾದರೆ ನೀವು ಇನ್ನೂ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ಕೋಬಹುದು. ನಂತರ ಎಲ್ಲನೂ ಕೂಡ ಫ್ರೈ ಮಾಡಿಕೊಂಡು ಇಲ್ಲಿ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆನ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ನೀಟಾಗಿ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದೇ ಬ್ಲೆಂಡರ್ ಜಾರ್ಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಅದನ್ನು ಕೂಡ ಗ್ರೇವಿಗೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಟೈಮಲ್ಲಿ ಉಪ್ಪು ಖಾರ ಎಲ್ಲನೂ ಕೂಡ ಚೆನ್ನಾಗೆ ಚೆಕ್ ಮಾಡಿಕೊಂಡು ಏನು ಕಮ್ಮಿ ಇದೆ ಇಲ್ಲಿ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ನಾನಿಲ್ಲಿ ಸ್ವಲ್ಪ ಉಪ್ಪನ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಕಸೂರಿ ಮೇಥಿನ ಬಿಸಿ ಮಾಡಿಕೊಂಡು ಅದನ್ನು ಸ್ವಲ್ಪ ಕ್ರಷ್ ಮಾಡಿ ಇಲ್ಲಿ ನಾವು ಮೇಲಿಂದ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾವಿಲ್ಲಿ ಕಟ್ ಮಾಡಿ ಹಾಕ್ಕೊಂಡ್ರೆ ಇಲ್ಲಿ ಗ್ರೇವಿ ರೆಡಿ ಆಗಿಬಿಡುತ್ತೆ. ಪೂರಿಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು ಗ್ರೇವಿ. ಬನ್ನಿ ಈಗ ಜೋಳದ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಬೌಲಲ್ಲಿ ಸ್ವಲ್ಪ ನೀರು ತೊಗೊಂಡು ಅದಕ್ಕೆ ಇಲ್ಲಿ 1 ಸ್ಪೂನಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಬೌಲ್ಗೆ ಒಂದು ಕಪ್ನ ಅಳತೆ ಇಟ್ಕೊಂಡು ಅದೇ ಕಪ್ಪಲ್ಲಿ 2 ಕಪ್ಪು ಜೋಳದ ಹಿಟ್ಟನ್ನ ನಾನಿಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬಾಣಲಿಲಿ 2 ಕಪ್ಪಷ್ಟು ನೀರನ್ನ ನಾನಿಲ್ಲಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ ನಾನಿಲ್ಲಿ ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿ ಆದಮೇಲೆ ನಾವು ಅದನ್ನು ಹಾಕ್ಕೋಬೇಕು. ನಂತರ ಕುದಿ ಬಂದ ನಂತರ ನಾವಿಲ್ಲಿ ಅಳತೆ ಮಾಡಿಟ್ಕೊಂಡಿರೋಂಥ ಜೋಳದ ಹಿಟ್ಟನ್ನ ಇಲ್ಲಿ ಹಾಕ್ಕೊಂಡು ಚೆನ್ನಾಗೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಗಟ್ಟಿ ಆಗೋವರೆಗೂ ಒಂದು 2 ನಿಮಿಷ ಇದನ್ನು ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇಷ್ಟು ಮಿಕ್ಸ್ ಆದ ನಂತರ ಇಲ್ಲಿ ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ಅದನ್ನು ತಣ್ಣಗಾಗೋಕ್ಕೆ ಒಂದು ತಟ್ಟೆಗೆ ಹಾಕಿ ಬಿಡಬೇಕು. ಸ್ವಲ್ಪ ಅದು ಬೆಚ್ಚಗಿದೆ ಅಂತ ಅನಿಸ್ದಾಗ ನಾವು ಇಲ್ಲಿ ಸ್ವಲ್ಪ ನೀರನ್ನ ಇಟ್ಕೊಂಡು ಸ್ವಲ್ಪ ಕೈಗೆ ನೀರನ್ನ ಚುಮ್ಕಿಸ್ಕೊಂಡು ಇಲ್ಲಿ ಹಿಟ್ಟನ್ನ ಚೆನ್ನಾಗೆ ನಾದ್ಕೋಬೇಕು. ಈ ಜೋಳದ ರೊಟ್ಟಿ ಚೆನ್ನಾಗಿ ಆಗಬೇಕು ಅಂದರೆ ನಾವು ಇಲ್ಲಿ ಜೋಳದ ಹಿಟ್ಟನ್ನ ನಾದೋದೇ ತುಂಬ ಇಂಪಾರ್ಟೆಂಟು. ನಾವೆಷ್ಟು ಚೆನ್ನಾಗೆ ನಾದುತ್ತೀವೋ ಅಷ್ಟು ಚೆನ್ನಾಗೆ ಜೋಳದ ರೊಟ್ಟಿ ಬರುತ್ತೆ. ನಂತರ ಜೋಳದ ಹಿಟ್ಟು ಯಾವುದೇ ಕಾರಣಕ್ಕೂ ಒಣಗಬಾರ್ದು. ಒಂದು ಒದ್ದೆ ಬಟ್ಟೆನ ನಾವಿಲ್ಲಿ ಹಾಕಿ ಮುಚ್ಚಿ ಇಟ್ಕೊಬೇಕು. ನಂತರ ಚೆನ್ನಾಗಿ ನಾದಿದ ಮೇಲೂ ನಾವು ಉಂಡೆನ ತಗೊಂಡು ಈ ರೀತಿ ಮತ್ತೆ ನಾದ್ಕೊಂಡು ನಾವು ನಮಗೆ ಜೋಳದ ಹಿಟ್ಟಾದರೂ ಸರಿ ಇಲ್ಲಿ ಗೋಧಿ ಹಿಟ್ಟಾದರೂ ಸರಿ ನಾವು ಹಾಕ್ಕೊಂಡು ನೀಟಾಗೆ ಇಲ್ಲಿ ನಾವು ಚಪಾತಿನ ಯಾವ ರೀತಿ ನಾವು ಲಟ್ಟಿಸ್ತೀವೋ ಆ ರೀತಿ ಇಲ್ಲಿ ಲಟ್ಟಿಸ್ಕೋಬಹುದು. ತುಂಬ ಪ್ರೆಸ್ ಮಾಡಿ ಲಟ್ಟಿಸ್ಬಾರ್ದು. ಚಪಾತಿನ ನಾವು ಎಷ್ಟು ಪ್ರೆಷರ್ ಹಾಕಿ ಲಟ್ಟಿಸ್ತೀವೋ ಅದಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಪ್ರೆಷರ್ ಹಾಕಿ ಇಲ್ಲಿ ಲಟ್ಟಿಸ್ಕೊಂಡ್ರೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಜೋಳದ ರೊಟ್ಟಿ ರೆಡಿಯಾಗುತ್ತೆ. ಹಸಿಟ್ಟನ್ನ ನಾವಿಲ್ಲಿ ಎಷ್ಟಾದರೂ ಹಾಕ್ಕೊಂಡು ನಾವು ಇಲ್ಲಿ ಲಟ್ಟಿಸ್ಕೋಬಹುದು. ನಂತರ ಇಲ್ಲಿ ಮೇಲ್ಗಡೆ ಒಂದು ಒದ್ದೆ ಬಟ್ಟೆಲಿ ಈ ರೀತಿ ಒರೆಸ್ಕೊಂಬಿಟ್ರೆ ಇಲ್ಲಿ ಎರಡು ಕಡೆನೂ ಬೇಯಿಸಿ ತೆಕ್ಕೊಂಡ್ರೆ ಇಲ್ಲಿ ಜೋಳದ ರೊಟ್ಟಿ ರೆಡಿಯಾಗುತ್ತೆ. ನಿಜವಾಗ್ಲೂ ಎಲ್ಲ ಜೋಳದ ರೊಟ್ಟಿಗಳು ಕೂಡ ಇದೇ ರೀತಿ ಉಬ್ಬಿ ಬಂತು ತುಂಬ ಚೆನ್ನಾಗಾಗುತ್ತೆ. ಚೆನ್ನಾಗೆ ನಾದ್ಕೊಂಡ್ರೆ ನಾವು ಇಲ್ಲಿ ಜೋಳದ ರೊಟ್ಟಿ ಚೆನ್ನಾಗಾಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಸಾಫ್ಟಾಗೆ ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಇಲ್ಲಿ ಜೋಳದ ರೊಟ್ಟಿ ಜೊತೆ ಗ್ರೇವಿನೂ ಕೂಡ ನಾನು ಇಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ.
ಪಪ್ಪಿ, ತಿಂದು ನೋಡ್ಬಿಟ್ಟು ಹೇಳು ಹೆಂಗಿದೆ ಇದು.
ಹೇಗಿದೆ ಮಗ್ನೆ?
ಕೋಪ ಬಂದಾಗ ದೇವರು ಎಂತೆಂಥವ್ರನ್ನೋ ಸೃಷ್ಟಿ ಮಾಡ್ತಾನೆ.
ಹ್ಮ್, ಸೂಪರ್ ಆಗಿದೆ.
ಆದರೆ
ಚೆನ್ನಾಗಿದ್ಯಾ?
ಮಿಸ್ಟೇಕ್ ಆಗೋಯ್ತಮ್ಮ.
ಫಸ್ಟ್ ಟೈಮ್ ಮಾಡಿರೋದು, ಆದ್ರೂ ಚೆನ್ನಾಗಿ ಬಂದಿದೆಯಲ್ಲ?
ಮಮ್ಮಿನ ಯಾವ್ದಾರ ಹೋಟ್ಲಿಗೆ ಕಳಿಸ್ಬೋದಾ
ಯಾಕೆ?
ಅಡುಗೆ ಮಾಡೋಕ್ಕೆ?
ನಮ್ಮನೇನೆ ಒಂದು ಹೋಟ್ಲು.
ಹಾಂ.
ನಮ್ಮನೇನೆ ಒಂದು ಹೋಟ್ಲು.
ಹೌದಾ?
ಹ್ಮ್.
ಹ್ಞೂ, ಸರಿ ಮಗನೇ, ಆಯಿತು.
ಹಾಗೆ ಹೀಗೆ ನೋಡ್ತಾ ಇದ್ದೀರಲ್ಲ, ನಾವು ಸಿಟಿಗೆ ಬಂದಿದ್ದೀವಿ. ಇಲ್ಲಿ ಒಂದು ರೌಂಡು ಎಲ್ಲ ಕಡೆಯೂ ಕೂಡ ನಾವು ಇಲ್ಲಿ ಡ್ರೆಸ್ಗಳು ಯಾವ್ಯಾವ ರೀತಿ ಹಾಕಿದ್ದಾರೆ, ಯಾವ್ಯಾವ ರೀತಿ ಬಂದಿದೆ ಅಂತ ನಾವಿಲ್ಲಿ ಒಂದು ರೌಂಡು ನೋಡ್ತಾ ಇದ್ದೀವಿ. ನಂತರ ನಾವಿಲ್ಲಿ ಬಂದಿದ್ದು ಆನಂದ್ ಬ್ರದರ್ಸ್ಗೆ. ಅಲ್ಲಿ ಬಂದು ಆನ್ಲೈನಲ್ಲಿ ನಾನು ಒಂದು ಡ್ರೆಸ್ನ ನಾನು ನೋಡಿದ್ದೆ. ಸೊ ಈ ಶಾಪಲ್ಲಿ ಸಿಗುತ್ತೆ ಅಂತ ಬಂದೆ. ಬಟ್ ಅದು ಆನ್ಲೈನಲ್ಲೇ ಶಾಪ್ ಮಾಡಬೇಕು ಅಂತ ಹೇಳಿದರು, ಇನ್ನು ಅಂಗಡಿಗೆ ಬಂದಿಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ನೋಡೋದಾದರೆ ಇಲ್ಲಿ ಕೂಡ ತೋರಿಸ್ತೀವಿ ಅಂತ ಹೇಳಿದ್ರು. ನನ್ನ ಮಗಳು ಪರ್ಟಿಕ್ಯುಲರಾಗಿ ಇಲ್ಲ, ನನಗೆ ಅದೇ ಡ್ರೆಸ್ ಬೇಕು, ನನಗೆ ಅದು ಇಷ್ಟ ಆಗಿದೆ ಅಂತ ಹೇಳಿದ್ಲು. ಸೊ ಹಾಗಾಗಿ ನಾವು ಆನ್ಲೈನಲ್ಲೇ ಬುಕ್ ಮಾಡಿ ಬಂದ್ವಿ. ಆನಂದ್ ಬ್ರದರ್ಸ್ ಬಂದು 5 ಶೋರೂಮ್ ಇದೆ. ಸೊ ಹಾಗಾಗಿ ಎಲ್ಲ ಕಡೆಯೂ ನಾವು ಸರ್ಚ್ ಮಾಡಿದ್ವಿ, ಎಲ್ಲೂ ಕೂಡ ಸಿಕ್ಕಲಿಲ್ಲ. ಆನ್ಲೈನಲ್ಲೇ ಬುಕ್ ಮಾಡಿ ನಂತರ ಇಲ್ಲಿ ಬಂದು ಜೋಳ ಬೇಕು ಅಂತ ಕೇಳಿದ್ಲು. ಜೋಳ ತಿನ್ಕೊಂಡು ಮನೆಗೆ ಹೋಗೋಣ ಅಂತ ಹೊರಟ್ವಿ. ನಮ್ಮನೆಯವ್ರು ಮತ್ತೆ ಮನೆಗೆ ಹೋಗಿ ಅಡುಗೆ ಎಲ್ಲ ಮಾಡೋದು ಬೇಡ, ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಇಲ್ಲಿ ಉಡುಪಿ ವೈಭವ್ ಹೋಟೆಲ್ಗೆ ಕರ್ಕೊಂಬಂದಿದ್ದಾರೆ. ಇಲ್ಲಿ ರೆಸ್ಟೋರೆಂಟಲ್ಲಿ ದೋಸೆ ಮೇಳ ನಡೀತಾ ಇದೆ. ನೀವು ಯಾರಾದರೂ ಟ್ರೈ ಮಾಡೋದಿದ್ರೆ ಟ್ರೈ ಮಾಡಿ. 11ನೇ ತಾರೀಕು ಮತ್ತು 12ನೇ ತಾರೀಕು. ಹಾಗೆ ಇಲ್ಲಿ ನನ್ನ ಮಗಳು ಬಂದು ಚೀಸ್ ದೋಸೆ ತೊಗೊಂಡ್ಲು. ನಾನು ಆ್ಯಸ್ ಯೂಶ್ವಲ್ ನಾರ್ತ್ ಮೀಲ್ಸ್ ತೊಗೊಂಡೆ, ಮತ್ತು ನಮ್ಮನೆಯವರು ಸೆಟ್ ದೋಸೆ ತೊಗೊಂಡ್ರು. ಇದು ಬಂದು ನನ್ನ ಮಗಳಿಗೆ ನಾನು ಆರ್ಡ್ರು ಮಾಡಿರೋವಂಥ ಡ್ರೆಸ್ಸು. ಹಾಗೆ ನಾನು ಒಂದು ಸೀರೆನ ಇದನ್ನು ಆರ್ಡ್ರು ಮಾಡಿದೆ. ಖಂಡಿತ ಇದು ಬಂದ ಮೇಲೆ ನಾನು ಇದ್ರ ಪ್ರೈಸ್ನ ನಾನು ತಿಳಿಸ್ತೀನಿ ನಿಮಗೆ. ಮತ್ತು ನಾನು ಹೊರಡ್ತಾ ಇದ್ದೀನಿ. ಮತ್ತು ನಾನು ನಿಮಗೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.